ಕಾಲವಾಗಿರುವ ಅಪ್ಪ ನನ್ನ ಬದುಕಲ್ಲಿ ಸದಾ ಕಾಡುವಂಥ ಪಾತ್ರ. ಇಂಥ ಅಪ್ಪನ ನೆನೆಸ್ಕೊಂಡು ಅಪ್ಪನ ಮಂಚವನ್ನು ಕೇಂದ್ರವಾಗಿಟ್ಕೊಂಡು ಬರೆದಂಥ ಪದ್ಯ. ಪದ್ಯದ ಹೆಸರು ಅಪ್ಪನ ಮಂಚ. ಮೊನ್ನೆ ಮಧ್ಯಾಹ್ನ ಅಪ್ಪನ ಮಂಚದ ಮೇಲೆ ಮಲಗಿದ್ದಾಗ ಸಮಾಧಿಯೊಳಗಿನ ಅಪ್ಪ ಮೈ ಸವರಿದಂತಾಯ್ತು. ಮೊನ್ನೆ ಮಧ್ಯಾಹ್ನ ಅಪ್ಪನ ಮಂಚದ ಮೇಲೆ ಮಲಗಿದ್ದಾಗ ಸಮಾಧಿಯೊಳಗಿನ ಅಪ್ಪ ಮೈ ಸವರಿದಂತಾಯ್ತು. ಅವನ ಮೈ ತಾಕಿದ್ದ ಹಾಸಿಗೆ, ಉಸಿರು ಸೋಕಿದ್ದ ಕಂಬಳಿ ಎರಡು ಸೇರಿ ಅಪ್ಪ ನನ್ನೆಸರ ಕನವರಿಸಿದ್ದ ಗತದ ಗುಟ್ಟೊಂದ ಎದೆಗಿಟ್ಟಂತಾಯ್ತು. ಅವನ ಮೈ ತಾಕಿದ್ದ ಹಾಸಿಗೆ, ಉಸಿರು ಸೋಕಿದ್ದ ಕಂಬಳಿ ಎರಡೂ ಸೇರಿ ಅಪ್ಪ ನನ್ನೆಸರ ಕನವರಿಸಿದ್ದ ಗತದ ಗುಟ್ಟೊಂದ ಎದೆಗಿಟ್ಟಂತಾಯ್ತು. ಅಪ್ಪನ ನಶ್ಯಾ ಡಬ್ಬಿ ಅವ್ವನ ಎಲೆ ಅಡಿಕೆಯ ಸುಣ್ಕಾಯಿಯಾಗಿತ್ತು. ಅವರೀರ್ವರ ಭಾವಚಿತ್ರದ ಮಧ್ಯ ಹಾಗೇ ಇತ್ತು. ಅಪ್ಪ ಸೀನುತ್ತಿದ್ದ, ಅವ್ವ ಜಗಿಯುತ್ತಿದ್ದಳು. ಕನಸಿನಲ್ಲಿ ಕಣ್ತುಂಬಿಕೊಂಡೆ. ನಶ್ಯದ ಘಾಟಿಗೆ ಸುಣ್ಣದ ಬಿಸಿಗೆ ಹೃದಯ ಸಣ್ಣಗೆ ಕೆಮ್ಮುತ್ತಿತ್ತು. ನಶ್ಯದ ಘಾಟಿಗೆ ಸುಣ್ಣದ ಬಿಸಿಗೆ ಹೃದಯ ಸಣ್ಣಗೆ ಕೆಮ್ಮುತ್ತಿತ್ತು. ಅಪ್ಪ ಕುಡಿದೆಸೆದ ಸಾರಾಯಿ ಬಾಟಲುಗಳು ಇದೇ ಮಂಚದಡಿ ಬಿಕಾರಿಯಾಗಿವೆ, ಬಿಕರಿಗಿವೆ. ಭಾವಚಿತ್ರದಲ್ಲೀಗಲೂ ಕೆಕ್ಕರಿಸಿ ನೋಡುತ್ತಾನೆ, ಆದರೂ ನನ್ನ ಕಣ್ಗಳು ಹನಿಗೂಡುತ್ತವೆ. ಭಾವಚಿತ್ರದಲ್ಲೀಗಲೂ ಕೆಕ್ಕರಿಸಿ ನೋಡುತ್ತಾನೆ, ಆದರೂ ನನ್ನ ಕಣ್ಗಳು ಹನಿಗೂಡುತ್ತವೆ. ನಾನು ಮಲಗಿದ ಇದೇ ಮಂಚದ ಮೇಲೆ ಅಪ್ಪ ಹುಟ್ಟಿದ್ದಂತೆ. ಇದೇ ಮಂಚದ ಏಣಿಡಿದು ನಡೆಯುವುದ ಕಲಿತಿದ್ದನಂತೆ. ಇದೇ ಮಂಚದ ಮೇಲೆ ಮೊದಲ ರಾತ್ರಿ ಸುಖ ಅನುಭವಿಸಿದ್ದನಂತೆ. ಕಡೆಗೆ ಇದೇ ಮಂಚದ ಮೇಲೆ ಕಡೆನಿದ್ರೆಗೈದ. ಈ ಮಂಚ ಭೂತಕಾಲವಾದ ಅಪ್ಪನನ್ನು, ವರ್ತಮಾನವಾಗಿರುವ ನನ್ನನ್ನು ತನ್ನೊಳಗೆ ಮಲಗಿಸಿಕೊಂಡು ತಾ ಮಾತ್ರ ನಿಂತೇ ಇದೆ, ನನ್ನ ಮಗನೆಂಬ ಭವಿಷ್ಯತ್ತಿನ ಯೋಚನೆಯಲ್ಲಿ, ನನ್ನ ಮಗನೆಂಬ ಭವಿಷ್ಯತ್ತಿನ ಯೋಚನೆಯಲ್ಲಿ.